ಹಾಯ್ ಎಲ್ರಿಗೂ ನಮಸ್ಕಾರ. ಬನ್ನಿ ninagaagi ಸಂಚಿಕೆ ಏನಾಗುತ್ತಂತ ನೋಡ್ಕೊಂಬರೋಣ. ಸಂಚಿಕೆ ಶುರುವಿನಲ್ಲಿ ಕೃಷ್ಣ ಯೋಚನೆ ಮಾಡ್ಕೊಂಡು ಕೂತಿರ್ತಾಳೆ. ಆ ಗೊಂಬೆ ಬಂದ್ಬಿಟ್ಟು ಇವಾಗಿನಿಂದ ನಾನು ನೀನು ಫ್ರೆಂಡ್ಸು ಅಂತ ಹೇಳಿದಾಗ ಕೃಷ್ಣ, ಆ ಗೊಂಬೆ ಒಳ್ಳೆ ಗೊಂಬೆ ಅಲ್ಲ ಅಂತ ಅನಿಸುತ್ತೆ. ಫಸ್ಟ್ ಟೈಮು ಆ ಒಂಟಿ ಕಣ್ ತಾತನ ಹತ್ರ ಕರ್ಕೊಂಡೋಗಿತ್ತು. ಆಮೇಲೆ ಕಾರ್ ಒಳಗಡೆ ಕೂರಿಸಿ ಲಾಕ್ ಮಾಡಿಬಿಡ್ತು. ಇವತ್ತು ಗ್ಯಾಸ್ ಆಕ್ಸಿಡೆಂಟ್ ಮಾಡ್ಸೋಕೆ ನೋಡ್ತು. ಈಶ್ವರ್ ತಾತ ಆ ಟೈಮಿಗೆ ಬರಲಿಲ್ಲ ಅಂದಿದ್ರೆ ಡಮ್ ಅಂತ ಗ್ಯಾಸ್ ಸಿಡಿತಾ ಇತ್ತು. ಆದರೆ ನಾನು ಇನ್ಮೇಲೆ ಆ ಗೊಂಬೆ ಫ್ರೆಂಡ್ಶಿಪ್ ಮಾಡಬಾರ್ದು, ಅದು ಕರೆದ್ರೆ ಹೋಗಬಾರ್ದು. ಅಷ್ಟೊತ್ತಿಗೆ rachana ಹಾಗೆ jeeva ಕೃಷ್ಣನ ಹತ್ರ ಬರ್ತಾರೆ. ಆಗ rachana ಹೇಳ್ತಾಳೆ, ಕೃಷ್ಣ ಏನು ಮಾಡ್ತಾ ಇದೆ ನನ್ನ ಕಂದ, ಹೋಮ್ವರ್ಕ್ ಎಲ್ಲ ಆಯಿತಾ? ಸಾರಿ ಕಂದ, ನಾವು ಬರೋದು ಸ್ವಲ್ಪ ಲೇಟ್ ಆಯಿತು, ಬೇಜಾರು ಮಾಡ್ಕೋಬೇಡ. jeeva ಹೇಳ್ತಾನೆ, ರಚ್ಚು ಅವಳು ಬೇಜಾರು ಮಾಡ್ಕೊಂಡಿದ್ದಾಳೆ, ಮುಖ ನೋಡು ಬಾಡ್ ಹೋಗಿದೆ, ಬೇಬಿ ಸಾರಿ ಕಣಮ್ಮ ಅಂತ jeeva ಹೇಳಿದಾಗ ಕೃಷ್ಣ ಹ್ಞೂ ಅಂತಾಳೆ. ಜೀವನ್ಗೆ rachana ಹೇಳ್ತಾಳೆ, ಕೃಷ್ಣನ್ ನೋಡ್ತಾ ಇದ್ರೆ ಅವಳು ಬೇಜಾರು ಮಾಡ್ಕೊಂಡಿರೋ ಥರ ಕಾಣಿಸ್ತಾ ಇಲ್ಲ, ಭಯ ಪಟ್ಕೊಂಡವಳ ಥರ ಇದ್ದಾಳೆ. rachana ಕೃಷ್ಣನ್ಗೆ ಕೇಳ್ತಾಳೆ, ಕಂದಮ್ಮ ಆ ಗೊಂಬೆ ಏನಾದರೂ ಮತ್ತೆ ಬಂದಿತ್ತಾ, ನಿನ್ನನ್ನು ಹೆದರ್ಸ್ತಾ? ಕೃಷ್ಣ ಯೋಚನೆ ಮಾಡಿಕೊಂಡು ಅಮ್ಮ ಅಮ್ಮ ಅದು ಅನ್ಕಂತ ಈಶ್ವರ್ ಅವರು ಇಲ್ಲಿ ನಡೆದಿರೋ ವಿಷಯನ ನಿಮ್ಮ ತಂದೆ ತಾಯಿಗೆ ಹೇಳಬಾರ್ದು ಅಂತ ಹೇಳಿದ್ದನ್ನು ನೆನ್ಪು ಮಾಡಿಕೊಂಡು, ಇಲ್ಲ ಅಮ್ಮ ಗೊಂಬೆ ಬಂದಿಲ್ಲ ಇವತ್ತು. ಆಗ jeeva ಕೇಳ್ತಾನೆ, ಕಂದ ಮತ್ತ್ಯಾಕೆ ಹೆದರಿಕೆ? ನಾನು ಹೆದರ್ಕೊಂಡಿಲ್ಲಪ್ಪ, ಒಬ್ಬಳೇ ಇದ್ದಿದ್ದು ಬೋರಾಗಿತ್ತು ಅಷ್ಟೇ ಅಂತ ಕೃಷ್ಣ ಹೇಳ್ತಾಳೆ. ಆಗ jeeva ಹೇಳ್ತಾನೆ, ಹಾಗಾದರೆ ಸ್ವಲ್ಪ ಹೊತ್ತು ಆಟ ಆಡೋಣ ಏನು ರಚ್ಚು ಅಂತ ಹೇಳಿದಾಗ rachana ಹೇಳ್ತಾಳೆ, ನೀವಿಬ್ಬರು ಆಟ ಆಡಿ, ನಾನು ಅಡುಗೆ ಮನೆಗೆ ಹೋಗಿ ಅಡುಗೆ ಕೆಲಸ ಮುಗಿಸ್ಕೊಂಡು ಬರ್ತೀನಿ, ಇವತ್ತು ಬೇಗ ಮಲ್ಕೊಂಬಿಡೋಣ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ರಾಣಾ ಹಾಗೆ ಕಪಿಲ್ನ ತೋರಿಸ್ತಾರೆ. ಇಲ್ಲಿ ಒಬ್ಬ ಬಿಸ್ನೆಸ್ ಮ್ಯಾನ್ ಕೇಳ್ತಾನೆ, ಸ್ವೀಟ್ ತಂದಿದ್ದೀರಾ ಅಂತ. ಹೌದು ಅಂತ ಸ್ವೀಟ್ ತಂದಿರೋ ಬಾಕ್ಸ್ನ ಓಪನ್ ಮಾಡಿ ತೋರಿಸ್ತಾನೆ ರಾಣಾ. ಎಷ್ಟು ಕ್ವಾಂಟಿಟಿ ಇದೆ ಅಂತ ಅಲ್ಲೊಬ್ಬ ಕೇಳಿದಾಗ ರಾಣಾ ಹೇಳ್ತಾನೆ, 500 ಗ್ರಾಮ್. ಇದನ್ನು ತಗೊಂಡು ನಾನೇನು ಉಪ್ಪಿನಕಾಯಿ ಹಾಕ್ಕೊಂಡು ನೆಕ್ಬೇಕಾ? ಕಮಿಟ್ಮೆಂಟ್ ಪ್ರಕಾರ ಇವತ್ತು ನನ್ನ ಕೈಲಿ 2 kg ಬಂಗಾರ ಇರಬೇಕಾಗಿತ್ತು. ಆಗ ರಾಣಾ ಹೇಳ್ತಾನೆ, ಸರ್ ನಾನು ಇನ್ನೂ ಏನಾದರೂ CEO ಆಗಿದ್ದಿದ್ರೆ ಬಂಗಾರ ಒಂದು ದಿನದ ಮುಂಚೆ ನಿಮ್ಮ ಮನೆ ಮುಂದೆ ಹುಡ್ಕೊಂಡು ಬರ್ತಾ ಇತ್ತು. ಏನು ಮಾಡೋದು ನನಗೆ ಅಂತ ಒಬ್ಬ ಅಣ್ಣ ಬಂದು ನನ್ನ ಪವರ್ನೆಲ್ಲ ಕಿತ್ಕೊಂಡ್ಬಿಟ್ಟಿದ್ದಾನೆ. ಆಗ ಡೀಲ್ ಕೊಟ್ಟಿರೋನು ಹೇಳ್ತಾನೆ, ಸರ್ ಅದು ನಿಮ್ಮ ಪರ್ಸ್ನಲ್ ಪ್ರಾಬ್ಲಮ್, ನೀವು ನೀವೇ ಮಾತಾಡಿಕೊಂಡು ಬಗೆಹರಿಸ್ಕೋಬೇಕು, ನಮಗೆ ಬೇಕಾಗಿರೋದು ಬಂಗಾರ, ಆಲ್ರೆಡಿ ನಿಮ್ಮ ಪೇಮೆಂಟು ಸೆಟ್ಲ್ಮೆಂಟ್ ಆಗಿದೆ, ಕೊಟ್ಟ ಮಾತಿನಂತೆ ಡೆಲಿವರಿ ಕೊಡಬೇಕಾಗಿರೋದು ನಿಮ್ಮ ಜವಾಬ್ದಾರಿ, ಕೊಡಿ ಅಷ್ಟೇ. ಆಗ ಕಪಿಲ್ ಹೇಳ್ತಾನೆ, ಸರ್ ನಾವು ಕೊಡೋ ಪರಿಸ್ಥಿತಿಲಿ ಇದ್ದಿದ್ರೆ ನಿಮ್ಮ ಹತ್ರ ಬಂದು ಹೀಗೆ ಹೆಲ್ಪ್ಲೆಸ್ ಆಗಿ ಕೂತ್ಕೋತಾ ಇದ್ವಾ ಹೇಳಿ. ಅದಕ್ಕೆ ಡೀಲರ್ ಹೇಳ್ತಾನೆ, ಹಾಗಾದರೆ ಅಮೌಂಟ್ನ ವಾಪಸ್ ಕೊಡಿ. ನೋಡಿ, ನಾವು ಮಾಡ್ತಾ ಇರೋದು ದೋ ನಂಬರ್ ಬಿಸ್ನೆಸ್ಸು, ಇದರಲ್ಲಿ ಇನ್ವಾಯ್ಸ್ಗಳು ಇರಲ್ಲ, ಅಗ್ರಿಮೆಂಟ್ಗಳು ಇರಲ್ಲ, ಬರೀ ಬಾಯಿ ಮಾತಲ್ಲಿ ನಂಬಿಕೆ ಮೇಲೆ ನಡೆಯೋ ಬಿಸ್ನೆಸ್ಸು. ನಂಬಿಕೆ ಕಳ್ಕೊಂಡ್ರೆ eat out or get out, ಪ್ರಾಣಗಳೇ ಹೋಗ್ಬಿಡುತ್ತೆ. ನಮ್ಮ ಬಾಸ್ ಬಗ್ಗೆ ನಿಮಗೆ ಗೊತ್ತಲ್ಲ, ಪರಿಸ್ಥಿತಿನ ಆ ಲೆವೆಲ್ಗೆ ತಗೊಂಡು ಹೋಗಬೇಡಿ, ಆದಷ್ಟು ಬೇಗ ಸ್ವೀಟ್ನ ಅರೇಂಜ್ ಮಾಡಿ ಹಾಗಂತ ಎಚ್ಚರಿಕೆ ಕೊಟ್ಟು ಆ ಡೀಲರ್ ಅಲ್ಲಿಂದ ಎದ್ದು ಹೊರಟೋಗ್ಬಿಡ್ತಾರೆ. ಡೀಲರ್ ಹೋಗ್ತಾ ಇದ್ದ ಹಾಗೆ ಅಲ್ಲಿಗೆ ಕನಕಾಂಬರಿ ಹಾಗೆ ಭಾಮಿನಿ ದೇವಿ ಬರ್ತಾರೆ. ಅದನ್ನು ನೋಡಿದ ರಾಣಾ ಕಪಿಲ್ಗೆ ಶಾಕ್ ಆಗೋಗ್ಬಿಡುತ್ತೆ. ಭಾಮಿನಿ ಮಾತ್ರ ಟೇಬಲ್ ಮೇಲಿರೋ ಸ್ವೀಟ್ ಬಾಕ್ಸನ್ನೇ ಅಬ್ಸರ್ವ್ ಮಾಡ್ತಾ ಇರ್ತಾಳೆ. ಅವ್ರು ಬಂದಿದ್ದ ತಕ್ಷಣ ರಾಣಾ ಕಪಿಲ್ಗೆ ಒಬ್ರಿಗೊಬ್ರಿಗೆ ಗಾಬರಿ ಆಗುತ್ತೆ. ಒಬ್ರು ಒಬ್ರು ಮುಖ ನೋಡ್ಕೋತಾ ಇರ್ತಾರೆ. ಈ ಕಡೆ rachana ಬಂದ್ಬಿಟ್ಟು, ರೂಪಿಣಿ ಮನೇಲಿ ಯಾರೂ ಕಾಣಿಸ್ತಾ ಇಲ್ಲ. ಆಗ ರೂಪಿಣಿ ಹೇಳ್ತಾಳೆ, ಏನೋ ಕೆಲಸ ಇದೆ ಅಂತ ದೇವಿ, ಕನಕಾಂಬರಿ, ಭಾಮಿನಿ ಮೇಡಮ್ ಅವರು ಹೊರಗೆ ಹೋಗಿದ್ದಾರೆ. ಈಶ್ವರ್ ಯಜಮಾನ್ರು ಆಫೀಸ್ ಕಡೆ ಹೋಗ್ತೀನಿ ಅಂತ ಹೇಳಿದರು. ರಾಣಾ ಕಪಿಲು ಇನ್ನೂ ಅಂಗಡಿಯಿಂದ ಬಂದಿಲ್ಲ ಅಮ್ಮೋರೆ. ಅಮ್ಮವ್ರೆ ಊಟ ರೆಡಿ ಇದ್ದೆ, ಊಟ ಮಾಡ್ತೀನಿ ಅಂತ ಹೇಳಿದ್ರೆ ನಾನು ಬಡಿಸ್ಬಿಡ್ತೀನಿ. ಆಗ rachana ಹೇಳ್ತಾಳೆ, ಇಲ್ಲ ರೂಪಿಣಿ, ಫಸ್ಟ್ ಕೃಷ್ಣನಿಗೆ ತಿನ್ನಿಸ್ಬಿಡ್ತೀವಿ, ಆಮೇಲೆ ನಾವು ತಿಂತೀವಿ. rachana ಯೋಚನೆ ಮಾಡ್ತಾ, ಮನೇಲಿ ಯಾರೂ ಇಲ್ಲ, ಎಲ್ಲ ಹೊರಗೆ ಹೋಗಿದ್ದಾರೆ. ಅತ್ತೆ ಆಸೆ ಪಟ್ಟಿರೋ ಯಾವುದಾದ್ರೂ ಒಂದು ಐಟಮ್ನ ಮಾಡ್ಕೊಂಡು ಹೋಗಿ ತಿನ್ನಿಸಿದ್ರೆ ಹೇಗೆ? ಈಗ ನನ್ನನ್ನು ಯಾರು ಡಿಸ್ಟರ್ಬ್ ಮಾಡೋರಿಲ್ಲ, ಧೈರ್ಯವಾಗಿ ಹೋಗಿ ಅತ್ತೆಗೆ ನಾನೇ ತಿನ್ನಿಸ್ಬಿಟ್ಟು ಬರ್ಬೋದು. ಏನು ಮಾಡಲಿ, ಮೊದಲನೇ ಸಲ ಅವ್ರಿಗೋಸ್ಕರ ನಾನು ಅಡುಗೆ ಮಾಡ್ತಾಯಿದ್ದೀನಿ, ಅದು ಸಿಹಿಯಿಂದನೇ ಶುರುವಾಗಲಿ, ಅಕ್ಕಿ ಪಾಯಸ ಮಾಡ್ತೀನಿ. ರೂಪಿಣಿ ಕೇಳ್ತಾಳೆ, ಅಮ್ಮೋರೆ ಏನು ಮಾಡ್ತಾಯಿದ್ದೀರಾ? ಅಕ್ಕಿ ಪಾಯಸ ಅಂತ rachana ಹೇಳಿದಾಗ ರೂಪಿಣಿ ಹೇಳ್ತಾಳೆ, ಅಕ್ಕಿ ಪಾಯಸನಾ, ನಮ್ಮ ಯಜಮಾನ್ರಿಗೆ ತುಂಬ ಇಷ್ಟ. ಈ ಕಡೆ ಕನಕಾಂಬರಿ ರಾಣನಿಗೆ ಕೇಳ್ತಾಳೆ, ನೀವಿಬ್ಬರು ಇಲ್ಲೇನು ಮಾಡ್ತಾಯಿದ್ದೀರಾ? ಆಗ ರಾಣ ಹೇಳ್ತಾನೆ, ಮಾಮ್ ಹಸುವಾಗಿತ್ತು ಅಂತ ಊಟ ಮಾಡೋದಕ್ಕೆ ಬಂದಿದ್ವಿ. ಆಗ ಕಪಿಲ್ ಹೇಳ್ತಾನೆ, ಹೌದು ಹೌದು, ನೀವೇನಿಲ್ಲಿ? ಅದಕ್ಕೆ ಕನಕಾಂಬರಿ ಹೇಳ್ತಾಳೆ, ಹಾಗೆ ಸುತ್ತಾಡ್ಕೊಂಡು ಊಟ ಮಾಡ್ಕೊಂಡು ಹೋಗೋಣ ಅಂತ ಬಂದ್ವಿ, ಯಾಕೋ ಹಾಗೆ ಕೇಳ್ತಾ ಇದೀಯಾ? ಇಲ್ಲಿ ದೇವಿ ರಾಣನ್ಗೆ ಹೇಳ್ತಾಳೆ ಸನ್ನೆಯಲ್ಲಿ, ನಾನು ಗೋಲ್ಡ್ ಬಿಸ್ನೆಸ್ ಮಾಡೋ ಫ್ಯಾಮಿಲಿಯಲ್ಲೇ ಹುಟ್ಟಿದ್ದು ರಾಣ. ಭಾಮಿನಿ ಹೇಳ್ತಾಳೆ, ಏನು ನೀವು ನೀವೇ ಮಾತಾಡ್ಕೊಂಡು ನಗಾಡ್ತಾ ಇದ್ದೀರಾ? ಕನಕಾಂಬರಿ ಹೇಳ್ತಾಳೆ, ಹಾಗೇನೂ ಇಲ್ಲ ಭಾಮಿನಿ, ಇಲ್ಲಿ ಜನ ಜಾಸ್ತಿ ಇದ್ದಾರೆ, ಒಂದು ಕೆಲಸ ಮಾಡೋಣವಾ, ನಾವು ಅಲ್ಲೆಲ್ಲಾದರೂ ಕೂತು ಮಾತಾಡೋಣವಾ? ಈ ಕಡೆ rachana ಅಕ್ಕಿ ಪಾಯಸನ ತಗೊಂಡು ಪದ್ಮಜ ಇರೋ ರೂಮ್ಗೆ ಬರ್ತಾ ಇರಬೇಕಾದ್ರೆ ಬಾಲ ಹಾಗೆ ಕೃಷ್ಣ ಒಬ್ರಿಗೊಬ್ರು ಆಟ ಆಡ್ಕೊಂಡು ಎದುರಿಗೆ ಬರ್ತಾರೆ. ಆಗ rachana ಹೇಳ್ತಾಳೆ, ಬಾಲ ನಾವಾಗಲೇ ಬಂದಾಗ ನೀವು ಇರಲಿಲ್ಲ, ಎಲ್ಲಿಗೆ ಹೋಗಿದ್ರಿ ಅಂತ ಕೇಳ್ತಾಳೆ. ಆಗ ಬಾಲ ಹೇಳ್ತಾನೆ, ಇವಳಿಗೆ ಸ್ನ್ಯಾಕ್ಸ್ ತೊಗೊಂಬರೋಣ ಅಂತ ಹೊರಗಡೆ ಹೋಗಿದ್ದೆ, ಅಷ್ಟರಲ್ಲಿ ನೀವು ಬಂದಿದ್ದೀರಾ. ಕೃಷ್ಣ ಕೇಳ್ತಾಳೆ, ಅಮ್ಮ ಏನಿದು ಅಂತ. ಆಗ rachana ಹೇಳ್ತಾಳೆ, ಅಕ್ಕಿ ಪಾಯಸ. ಬಾಲ rachana ಹೇಳಿದ್ದನ್ನು ಕೇಳಿಸ್ಕೊಂಡು, ಓ ಕೃಷ್ಣ ಬಾ, ನಾವು ಹೊರಗಡೆ ಹೋಗಿ ಆಟ ಆಡ್ಕೊಳ್ಳೋಣ. ಯಾಕೆ ಬಾಲ ಮಾಮ ಅಂತ ಕೃಷ್ಣ ಕೇಳಿದಾಗ ಬಾಲ ಹೇಳ್ತಾನೆ, ಅಮ್ಮ ಅಕ್ಕಿ ಪಾಯಸನ ಮಾಡಿಕೊಂಡು ಅಪ್ಪನಿಗೆ ಕೊಡೋಕೆ ಹೋಗ್ತಾ ಇದ್ದಾರೆ, ಅವ್ರಿಗೇನೋ ಡಿಸ್ಕಸ್ ಮಾಡ್ಕೊಳ್ಳೋಕ್ಕಿರುತ್ತೆ, ನಾವು ಬಾ ಹೋಗೋಣ ಅಂತ ಹೇಳಿದಾಗ rachana ಹೇಳ್ತಾಳೆ, ಏ ಬಾಲ, ಆ ಥರ ಎಲ್ಲ ಏನೂ ಇಲ್ಲ, ಇದು ಜೀವಗಲ್ಲ ಅಂತ ಹೇಳಿದಾಗ ಕೃಷ್ಣ ಕೇಳ್ತಾಳೆ, ಮತ್ತಿನ್ಯಾರಿಗೆ ಅಂತ. ಆಗ ರಚ್ಚು ಹೇಳ್ತಾಳೆ, ಪದ್ಮಜ ಅತ್ತೆಗೆ. ಮನೇಲಿ ಯಾರೂ ಇಲ್ಲ ಬಾಲ, ಎಲ್ಲ ಹೊರಗಡೆ ಹೋಗಿದ್ದಾರೆ. ಆವತ್ತು ಹಬ್ಬದ ದಿನ ಅವ್ರು ಇಷ್ಟಪಟ್ಟಿರೋ ಅಡುಗೆನೆಲ್ಲ ಮಾಡಿದ್ವಿ, ಆದರೆ ತಿನ್ಸೋಕ್ಕಾಗಿರಲಿಲ್ಲ.
ಅದಕ್ಕೆ ಇವತ್ತು ಟ್ರೈ ಮಾಡೋಣ ಅಂತ. ಬಾಲ ಹೇಳ್ತಾನೆ, ಹುಷಾರು rachana, ನೀವ್ಯಾರು ಅಂತ ಮತ್ತೆ ಇವತ್ತು ಹೊಡೆದ್ಬಿಟ್ಟರು. ಆಗ rachana ಹೇಳ್ತಾಳೆ, ಇವತ್ತು ಹಾಗೆಲ್ಲ ಏನು ನಡೆಯಲ್ಲ, ಇವತ್ತು ಪ್ರೀತಿಯಿಂದ ಮಾಡಿರೋ ಈ ಅಕ್ಕಿ ಪಾಯಸನ ನನ್ನ ಕೈಯಾರೆ ನಾನು ತಿನ್ನಿಸ್ತೀನಿ. ಬಾಲ, ಕೃಷ್ಣ ನೀನು ಇಲ್ಲೇ ಇರ್ರಿ, ಮತ್ತೆ ಯಾರಾದರೂ ಬಂದರೆ ಅಂತ rachana ಹೇಳಿದಾಗ ಬಾಲ ಹೇಳ್ತಾನೆ, ಯಾರಾದರೂ ಬರೋಕ್ಕೆ ಅವರೆಲ್ಲರೂ ಹೊರಗಡೆ ಹೋಗಿದ್ದಾರಲ್ಲ ಅಂತ ಬಾಲ ಹೇಳ್ತಾನೆ. ಬೈ ಚಾನ್ಸ್ ಬಂದರೆ ಏನು ಮಾಡೋದು, ನೀವು ಇಲ್ಲೇ ಇರಿ, ಹಾಡಿನ ಮೂಲಕ ಹೇಳಿ ಅಂತ ಹೇಳಿ ಅಲ್ಲಿಂದ rachana ಪದ್ಮಜ ಇರೋ ರೂಮ್ಗೆ ಹೋಗಿ ಪದ್ಮಜನ ಏಳಿಸ್ತಾಳೆ. ಅತ್ತೆ ಹೇಳಿ rachana ಬಂದಿದ್ದೀನಿ, ಅತ್ತೆ ಹೇಳಿ ಅಂತ ಹೇಳ್ತಾಳೆ. rachana ಎಷ್ಟು ಎಬ್ಸಿದ್ರೂ ಪದ್ಮಜ ಅವರು ಎದ್ದೇಳ್ತಾನೇ ಇರಲ್ಲ. ಅತ್ತೆ ಹೇಳಿ ಅತ್ತೆ, ನಾನು rachana ಬಂದಿದ್ದೀನಿ, ನಿಮಗೋಸ್ಕರ ಅಕ್ಕಿ ಪಾಯಸ ಮಾಡ್ಕೊಂಬಂದಿದ್ದೀನಿ ಹೇಳಿ ಅಂತ ಹೇಳಿ ಎಬ್ಸೋಕ್ಕೆ ಪ್ರಯತ್ನ ಪಡ್ತಾಳೆ. ಹಾಗೆ ಎದ್ದು ಕೂರ್ಸೋಕ್ಕೆ ನೋಡ್ತಾಳೆ. ಪದ್ಮಜ ಅವರಿಗೆ ಎಬ್ಬರಿಸಿ ಇನ್ನೇನು ಅಕ್ಕಿ ಪಾಯಸ ತಿನ್ನಿಸ್ಬೇಕು ಅಂತ ಇರ್ತಾಳೆ. ಆಗ ರೂಪಿಣಿ ಊಟ ತಗೊಂಡು ಪದ್ಮಜ ಇರೋ ರೂಮ್ ಕಡೆ ಬರ್ತಾ ಇರ್ತಾಳೆ. ಅಲ್ಲೇ ಕೃಷ್ಣ ಹಾಗೆ ಬಾಲ ಒಬ್ರಿಗೊಬ್ರು ಆಟ ಆಡ್ಕೊಂಡಿರ್ತಾರೆ. ಅವಳನ್ನ ನೋಡಿದ ತಕ್ಷಣವೇ ಬಾಲ ಕೇಳ್ತಾನೆ, ರೂಪಿಣಿ ಎಲ್ಲಿಗೆ ಹೋಗ್ತಾ ಇದ್ದೀರಾ ಅಂತ ಕೇಳಿದಾಗ ರೂಪಿಣಿ ಹೇಳ್ತಾಳೆ, ಪದ್ಮಜ ಅಮ್ಮವ್ರಿಗೆ ಊಟ ತಗೊಂಡು ಹೋಗ್ತಾ ಇದ್ದೀನಿ. ಈ ಕಡೆ rachana, ನಿಮ್ಮ ಕೈಯಲ್ಲಿ ತಿನ್ನೋಕ್ಕಾಗುತ್ತಾ ಅತ್ತೆ, ಇಲ್ಲ ನಾನು ತಿನ್ನಿಸ್ಲಾ ಅಂತ ಸ್ಪೂನಲ್ಲಿ ಎತ್ಕೊಂಡು ತಿನ್ನಿಸ್ಬೇಕಾದ್ರೆ ಬಾಲ ಹಾಡಿನ ಮೂಲಕ ಬಂದಳೋ ಬಂದಳು ರೂಪಿಣಿ ಬಂದಳೋ ಅಂತ ಸಿಗ್ನಲ್ ಕೊಡ್ತಾನೆ. ಆ ತಕ್ಷಣಕ್ಕೆ ಹೋಗಿ rachana ರೂಮಲ್ಲಿ ಬಚ್ಚಿಟ್ಕೊಂಡ್ಬಿಡ್ತಾಳೆ. ಈ ಕಡೆ ಕಪಿಲ್ನ ತೋರಿಸ್ತಾರೆ. ಭಾಮಿನಿ ಹೇಳ್ತಾಳೆ, ಅಕ್ಕ ಟೇಬಲ್ ಮೇಲೆ ಇಷ್ಟೊಂದು ವೆರೈಟಿ ಡಿಶ್ಗಳು ಇಟ್ಕೊಂಡು ನೋಡೋದೇ ಒಂದು ಸಂತೋಷ ಅಲ್ವಾ? ಕನಕಾಂಬರಿ ಮನಸ್ಸಲ್ಲೇ ಅನ್ಕೊತಾಳೆ, ತಿನ್ನೋದಿಕ್ಕೆ ಅಂತ ಹುಡ್ದಾಗಿದ್ದಾಳೆ ಇವಳು. ಸ್ವೀಟ್ ಬಾಕ್ಸ್ನ ನೋಡಿ ಭಾಮಿನಿ ಕೇಳ್ತಾಳೆ, ಕಪಿಲ್ ಆ ಸ್ವೀಟ್ ಬಾಕ್ಸ್ನ ಇಟ್ಕೊಂಡಿದೀಯಲ್ಲ, ಒಂದೇ ಒಂದು ಕೊಡು, ಟೇಸ್ಟ್ ಮಾಡಿ ನೋಡ್ತೀನಿ. ಅದಕ್ಕೆ ಕಪಿಲ್ ಹೇಳ್ತಾನೆ, ಅಮ್ಮ ಹೋಟ್ಲಲ್ಲಿರೋ ಎಲ್ಲ ಸ್ವೀಟ್ಗಳನ್ನು ನಿನ್ನ ಮುಂದೆ ತಂದಿಡ್ತೀನಿ, ಆದರೆ ಈ ಸ್ವೀಟ್ನ ಮಾತ್ರ ಕೇಳಬೇಡ, ಯಾಕೆಂದರೆ ಯಾರೋ ಒಬ್ಬರು ವ್ಯಕ್ತಿ ಸ್ಪೆಷಲಾಗಿ ಆರ್ಡ್ರ್ ಕೊಟ್ಟು ಮಾಡಿಸಿರೋ ಸ್ವೀಟ್ ಇದು. ಅದಕ್ಕೆ ಭಾಮಿನಿ ಹೇಳ್ತಾಳೆ, ಹೌದಾ, ಈ ಥರ ಸ್ವೀಟ್ನ ನೆಕ್ಸ್ಟ್ ಟೈಮ್ ನನಗೂ ಮಾಡಿಸಿ ತಿನ್ನಿಸು. ಆಯಿತು ತಿನ್ನಿಸ್ತೀನಿ, ಇವಾಗ ಊಟ ಮಾಡಿ ಅಂತ ಕಪಿಲ್ ಅವ್ರ ತಾಯಿಗೆ ಹೇಳ್ತಾನೆ. ಈ ಕಡೆ ರಾಣನ ತೋರಿಸ್ತಾರೆ. ದೇವಿ ರಾಣನಿಗೆ ಕೇಳ್ತಾಳೆ, Rana black market gold business ಮಾಡ್ತಾ ಇದೀಯಾ, ವಿಷಯ ಹೊರಗೆ ಗೊತ್ತಾಗಿ ನ್ಯೂಸ್ ಆದರೆ ನಿನ್ನ ರೆಪ್ಯುಟೇಷನ್ ಆ್ಯಂಡ್ ಕಂಪ್ನಿ ಇಮೇಜ್ ಎರಡು ಏನಾಗುತ್ತೆ ಅಂತ ಐಡಿಯಾ ಇದೆಯಾ ನಿನಗೆ? ಅದಕ್ಕೆ ರಾಣ ಹೇಳ್ತಾನೆ, ಎಲ್ಲ ಇದೆ ದೇವಿ, ಆದರೆ ನನ್ನ ಖರ್ಚಿಗೆ ಅಂತ ಹಣ ಬೇಡವಾ? ಅನ್ಲಿಮಿಟೆಡ್ ಮೀಲ್ ತಿನ್ನೋನ್ಗೆ ಒಂದು ದೊಣ್ಣೆಯಲ್ಲಿ ಪ್ರಸಾದ ಕೊಟ್ಟು ತಿನ್ನು ಅಂದರೆ ಹೊಟ್ಟೆ ತುಂಬುತ್ತಾ? ಇಲ್ಲಿವರೆಗೆ ರಾಜ್ಕುಮಾರ್ ಥರ ಲ್ಯಾವಿಶ್ ಆಗಿ ಬದುಕಿ ಈಗ ಎಲ್ಲದಕ್ಕೂ ಆ ಸಂಜೀವನ್ ಮುಂದೆ ಅವನ ಹೆಂಡ್ತಿ ಮುಂದೆ ಕೈ ಚಾಚೋದಕ್ಕೆ ಉರಿಯಲ್ವಾ? ತುಂಬ ಆಸೆ ಪಟ್ಟು ಲೇಟೆಸ್ಟ್ ಕಾರ್ನ ಬುಕ್ ಮಾಡಿದ್ದೆ. ಆಗ ದೇವಿ ಹೇಳ್ತಾಳೆ, ಹೌದಲ್ವಾ, ಆ 2 ಕೋಟಿ ಕಾರು ಏನಾಯ್ತದು, ಇನ್ನೂ ಡೆಲಿವರ್ ಮಾಡಿಲ್ವಾ? ಆಗ ರಾಣಾ ಹೇಳ್ತಾನೆ, ಪೇಮೆಂಟ್ ಕೊಟ್ಟರೆ ತಾನೇ ಡೆಲಿವರ್ ಕೊಡೋದು, ಚೆಕ್ ಕೊಟ್ಟಿದ್ರಲ್ವಾ ಅಂತ ದೇವಿ ಕೇಳಿದಾಗ ರಾಣಾ ಹೇಳ್ತಾನೆ, ಹೋಲ್ಡ್ ಮಾಡಿಸ್ಬಿಟ್ಲು, ನಿನಗೆ ಯಾಕೋ 2 ಕೋಟಿ ಕಾರು, ಇರೋ ಕಾರಲ್ಲೇ ಓಡಾಡು, ಆಗಲ್ಲ ಅಂದರೆ ಬಸ್ಸಲ್ಲೋ ಆಟೋದಲ್ಲೋ ಓಡಾಡು ಅಂದ್ಲು. ಆಗ ದೇವಿ ಹೇಳ್ತಾಳೆ, ಹಾಗಂದ್ರ ಅವರು ಒಂಥರ ಎಕ್ಸ್ಟ್ರೀಮಿಗೆ ಹೋಗ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇಲ್ವಾ? ಆಗ ರಾಣಾ ಹೇಳ್ತಾನೆ, ಹೋಗ್ಬಿಟ್ಟಿದ್ದಾರೆ, ಆಸ್ತಿ ಬೇಡ ಆಸ್ತಿ ಬೇಡ ಅಂತ ಹೇಳಿ ಆ ಸಂಜೀವ ನಮ್ಮಿಂದ ಎಲ್ಲ ಕಿತ್ಕೋತಾ ಇದ್ದಾನೆ, ನೋಡ್ತಾ ಇದೀಯಲ್ಲ, ಸ್ವಲ್ಪ ಯಾಮಾರಿದ್ರು ನಮ್ಮನ್ನು ಪುಟ್ಬಾತಿ ಕಳಿಸ್ಬಿಡ್ತಾನೆ ದೇವಿ. ದೇವಿ ಹೇಳ್ತಾಳೆ, ಹ್ಞೂ ಗೊತ್ತು ನನಗೆ, ಆ ಸಂಜೀವನ್ ಸೊಕ್ಕನ್ನು ಅವನ ಹೆಂಡ್ತಿ ಅಹಂಕಾರನ ಮುರಿಯೋದನ್ನು ನೀನು ಏನು ಬೇಕಾದರೂ ಮಾಡು, ನಾನು ನಿನಗೆ ಸಪೋರ್ಟಾಗಿ ನಿಂತ್ಕೊತೀನಿ. ದೊಡ್ಡಪ್ಪ ವಿಲ್ಲಲ್ಲಿ ಏನು ಬೇಕಾದರೂ ಬರ್ದಿರಲಿ, I don't care, but ಆಸ್ತಿ ಅದು ನಮ್ಮ ಕೈ ಬಿಟ್ಟು ಹೋಗಬಾರ್ದು. ದೇವಿ ಹೇಳಿದ ಮಾತನ್ನು ಕೇಳಿ ರಾಣನಿಗೆ ಶಾಕಾಗಿ, ದೇವಿ ಇದು ನೀನಾ ಮಾತಾಡ್ತಾ ಇರೋದು? ಸಂಜೀವನ್ನ ಕರ್ಕೊಂಬರಬೇಡ ಅಂತ ಹೇಳಿದ್ರು, ಅವನನ್ನ ಹುಡುಕಿ ಹುಡುಕಿ ಕರ್ಕೊಂಬಂದಿದ್ದು ನೀನು, ಅಣ್ಣ ಅತ್ತಿಗೆ ಅಂತ ಅವನು ಸುತ್ತ ಸುತ್ತಾ ಇರೋದು ನೀನು, ಆದರೆ ಈಗ ನೋಡಿದರೆ. ಆಗ ದೇವಿ ಹೇಳ್ತಾಳೆ, ನಾನು ಒಳ್ಳೆ ಉದ್ದೇಶದಿಂದನೇ ಅವ್ರನ್ನ ಕರ್ಕೊಂಬಂದಿದ್ದು, ದೊಡ್ಡಪ್ಪನ ಆಸೆ ಪ್ರಕಾರ ಎಲ್ಲರೂ ಒಟ್ಟಿಗೆ ಇರೋಣ ಅಂತ. ಆದರೆ ನಾವು ಅಂದ್ಕೊಂಡಾಗೆ ಇಲ್ಲ, ಅವರು ಒಳಗೊಂದು ಹೊರಗೊಂದು ಅಂತ ಎರಡೆರಡು ಮುಖ ಇಟ್ಕೊಂಡಿದ್ದಾರೆ ಅವರು. ಅವ್ರು ಇಲ್ಲಿಗೆ ಬಂದಿರೋದು ಏನಕ್ಕೆ ಗೊತ್ತಾ? ಎಲ್ಲ ಆಸ್ತಿನೂ ಅವರೇ ನುಂಗ್ಬಿಡ್ಬೇಕು ಅಂತ. ಈಗ ಸ್ವಲ್ಪ ದಿನದ ಹಿಂದೆಯೇ ಅವ್ರ ಬುದ್ಧಿ ಏನು ಅಂತ ನನಗೆ ಗೊತ್ತಾಗಿದ್ದು. ಅದಕ್ಕೆ ರಾಣಾ ಹೇಳ್ತಾನೆ, ನೋಡ್ದ ದೇವಿ ಅವ್ರ ಕಳ್ಳರು ಯಾವ ರೇಂಜಲ್ಲಿದ್ದಾರೆ ಅಂತ. ಆಗ ದೇವಿ ಹೇಳ್ತಾಳೆ, ಇನ್ನೂ ಅವರಿಗೆ ನಾವು ಚಾನ್ಸ್ ಕೊಡೋದು ಬೇಡ ರಾಣಾ, ನೀನು ಹೇಗಾದರೂ ಮಾಡಿ ಶ್ರೀವಾರಿ ಜ್ಯುವೆಲರ್ಸಿಗೆ CEO ಆಗು, ಬಿಸ್ನೆಸ್ ಆಗಲಿ ಮನೆ ಆಗಲಿ ಎನಿಥಿಂಗ್ ಕಂಟ್ರೋಲ್ ನಮ್ಮ ಕೈಯಲ್ಲಿ ಇರಬೇಕು. ಅದಕ್ಕೋಸ್ಕರ ನಾನು ನಿನಗೆ ಯಾವ ಲೆವೆಲಿಗೆ ಬೇಕಾದರೂ ಸಪೋರ್ಟ್ ಮಾಡ್ತೀನಿ, ನೀನು ಧೈರ್ಯವಾಗಿ ಮುಂದುವರಿ. ದೇವಿ ಹೇಳಿದ್ದನ್ನು ಕೇಳಿ ರಾಣಾ ಹೇಳ್ತಾನೆ, thank you ದೇವಿ, ಆ ಸಂಜೀವನಿಗೆ ನಾಳೆನೇ ಗಂಜಿ ಕಾಯಿಸ್ತೀನಿ ಅಂತ ಹೇಳಿ ಅಲ್ಲಿಂದ ರಾಣಾ ಹೋಗ್ತಾನೆ. ಆಗ ದೇವಿ ಹೇಳ್ತಾಳೆ, ಅದೇನು ಮಾಡ್ತೀಯೋ ಮಾಡು ರಾಣಾ, ಒಟ್ಟಿನಲ್ಲಿ ಕಲ್ಪತರು ಮನೆ ಖುಷಿಯಾಗಿರಬಾರ್ದು, ಎಲ್ರೂ ಸರ್ವನಾಶ ಮಾಡೇ ಮಾಡ್ತೀನಿ. ಈ ಕಡೆ ರೂಪಿಣಿ ಅಮ್ಮೋರೇ ಅಮ್ಮೋರೇ ಅಂತ ಮಾತಾಡ್ಸ್ಕೊಂಡು ಹತ್ರಕ್ಕೆ ಬರ್ತಾಳೆ. ಈ ಕಡೆ ಬಚ್ಚಿಟ್ಕೊಂಡಿರ್ತಾಳೆ rachana. ಅಮ್ಮೋರೇ ಅಮ್ಮೋರೇ ಹೇಳಿ ಅಮ್ಮೋರೇ, ದೇವಿ ಅಮ್ಮೋರು ಹೊರಗಡೆ ಹೋಗಿದ್ದಾರೆ, ಅದಕ್ಕೆ ನಾನೇ ಊಟ ತೊಗೊಂಬಂದಿದ್ದೀನಿ ಅಂತ ಎದ್ದೇಳ್ಸೋಕ್ಕೆ ಟ್ರೈ ಮಾಡ್ತಾಳೆ. ಆದರೆ ಅವರು ಎದ್ದೇಳೋದಿಲ್ಲ. ಇವರು ತುಂಬ ನಿದ್ರೆಯಲ್ಲಿದ್ದಾರೆ ಅಂತ ಅನಿಸುತ್ತೆ, ಸರಿ ಬಿಡು ಆಮೇಲೆ ಊಟ ತಂದ್ಕೊಡೋಣ ಅಂತ ವಾಪಸ್ ಅದನ್ನು ತಗೊಂಡು ಅಲ್ಲಿಂದ ಹೋಗ್ತಾಳೆ. ರೂಪಿಣಿ ವಾಪಸ್ ಊಟ ತಗೊಂಡು ಹೊರಗಡೆ ಬರ್ತಾಳೆ. ಆಗ ಬಾಲಕೃಷ್ಣನ ನೋಡಿ, ನೀವಿಲ್ಲೇನು ಮಾಡ್ತಾ ಇದ್ದೀರಾ ಅಂತ ರೂಪಿಣಿ ಅವ್ರನ್ನ ಕೇಳಿದಾಗ ಬಾಲಕೃಷ್ಣ ಹೇಳ್ತಾಳೆ, ಇದು ನಮ್ಮ ಮನೆ, ನಾವು ಎಲ್ಲಿ ಬೇಕಾದರೂ ಇರ್ತೀವಿ ಅಂತ ಹೇಳ್ತಾರೆ. ಈ ಕಡೆ rachana ನೋಡಿದರೆ ಅತ್ತೆಗೆ ಎಷ್ಟು ಹೇಳಿಸಿದ್ರೂ ಎಚ್ಚರ ಯಾಕೆ ಆಗ್ತಾ ಇಲ್ಲ, ಏನಾಗಿರ್ಬೋದು ಅಂತ ಯೋಚನೆ ಮಾಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.